ನೊಂದವರಿಗೆ ನ್ಯಾಯ ಕೊಡಿಸಲು ಸದಾ ಸಿದ್ಧ ನಿಮ್ಮ RK22 News Kannada. ಸರ್ಕಾರಿ ಕಚೇರಿಗೆ ಅಲೆದು ಬೇಸತ್ತಿದ್ದೀರಾ? ಪೊಲೀಸರ ದಬ್ಬಾಳಿಕೆಗೆ ಬೆದರಿದ್ದೀರಾ? ಅಥವಾ ದಂಡಪಿಂಡ ಪುಡಾರಿಗಳಿಗೆ ಹೆದರಿದ್ದೀರಾ? ನಿಮ್ಮ ಸಮಸ್ಯೆ ಯಾವುದೇ ಇದ್ರೂ ನಮ್ಮೊಂದಿಗೆ ಹಂಚಿಕೊಳ್ಳಿ, ಹೆದರಬೇಡಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.
ಐತ್ರಿ ಒಟ್ಟು ಹೆಂಗಾರ ಮಾಡಿ ಒಟ್ಟು ಬಿಲ್ ತೆಗೆದು ನನಗೆ ಕೊಡಕ್ಕೆ ಹಚ್ಚಿರಿ ಒಟ್ಟು. ನನಗೆ ಯಾಕಂದ್ರೆ ನಾನು ರಗತ್ತೆಲ್ಲ ಸುಟ್ಟು ಹೋಗೈತ್ರಿ ನಂದು ಒಟ್ಟು. ನನಗೆ ಒಟ್ಟು ಹೆಂಗಾರ ಮಾಡಿ ಇದನ್ನ ಒಟ್ಟು ಸರ್ಕಾರದಾರ ಈ ಟಿವಿಯಾರ ಕೂಡಿ ನನಗೆ ಹೆಂಗೆ.
ಅಧಿಕಾರಿಗಳು ಮಾಡಿದ ಎಡವಟ್ಟಿನಿಂದ ಒಂದು ಕುಟುಂಬದ ಬದುಕು ಬೀದಿಗೆ ಬಂದು ನಿಂತಂತಾಗಿದೆ. 2017ರಲ್ಲಿ ನಮಗೆ ಆಶ್ರಯ ಮನೆ ಯೋಜನೆ ಬೇಡ ಅಂದ್ರೂ ಒತ್ತಾಯಪೂರ್ವಕವಾಗಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ನಿಮಗೆ ಮನೆ ಮಾಡಿಕೊಡುತ್ತೇವೆ, 30,000 ರೂಪಾಯಿ ಕೊಡಿ ಅಂತ ಹೇಳಿ ಈ ಬಡ ಅಮಾಯಕರ ಕಡೆಯಿಂದ 30,000 ರೂಪಾಯಿ ಹಣವನ್ನ ಪಡೆದು ಇದ್ದಂಥ ತಗಡಿನ ಶೀಟನ್ನ ತೆರವುಗೊಳಿಸಿ ಮನೆ ಪಾಯ ಹಾಕಿ GPS ಮಾಡಿದ್ದಾರೆ. GPS ಮಾಡಲು ಕೂಡ 10,000 ಹಣ ಪಡೆದಿದ್ದಾರೆ. ನಂತರ ಸರ್ಕಾರದಿಂದ ಇವರಿಗೆ ಆಶ್ರಯ ಯೋಜನೆಯ ಪತ್ರವೂ ಕೂಡ ಬಂದಿದೆ, GPS ಕೂಡ ಆಗಿದೆ, ಕಂತು ಮಾತ್ರ ಬರಲಿಲ್ಲ. ನಂತರ ಅಲ್ಲಿ ಇಲ್ಲಿ ಸಾಲ ಸೋಲ ಮಾಡಿ ಮನೆ ಕಟ್ಟಿದ್ದಾರೆ. ಮನೆಯ ಬಿಲ್ ಬಂದ ನಂತರ ಸಾಲ ತೀರಿಸಿದ್ರೆ ಆಯಿತು ಅಂತ ಕನಸು ಕಂಡ ಈ ಜೀವಿಗಳು, ಈ ಬಡ ಜೀವಿಗಳ ಕಂಡ ಕನಸಿಗೆ ಬೆಂಕಿ ಇಟ್ಟಿದ್ದಾರೆ ಈ ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳು. ಈ ಬಡಪಾಯಿಗಳು ಗ್ರಾಮ ಪಂಚಾಯಿತಿಗೆ, ತಾಲೂಕಾ ಪಂಚಾಯಿತಿಗೆ ಅಲೆದಾಡಿ ಬೇಸತ್ತು ಬೆಂಡಾಗಿದ್ದಾರೆ. ಜಿಲ್ಲಾಧಿಕಾರಿ ಅವರಿಗೂ ಕೂಡ ಈ ನೊಂದ ಜೀವಿಗಳು ಮನವಿ ಪತ್ರ ಸಲ್ಲಿಸಿದ್ದಾರೆ. ಈ ಕ್ಷೇತ್ರದ ಶಾಸಕರಿಗೂ ಕೂಡ ಮನವಿ ಪತ್ರ ಸಲ್ಲಿಸಿದ್ದಾರೆ. ಆದ್ರೂ ಕೂಡ ಯಾವುದೇ ರೀತಿ ಪ್ರಯೋಜನವಾಗಿಲ್ಲ. ಕಾರಣವೇನು?
ಹೌದು ವೀಕ್ಷಕರೇ, ಈ ಘಟನೆ ನಡೆದಿದ್ದು ಎಲ್ಲಿ ಅಂತೀರಾ? ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಬಸಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಶಿರೂರು ಗ್ರಾಮ ಬರುತ್ತೆ. ಈ ಗ್ರಾಮದ ನಿವಾಸಿ ಕೆಂಪವ್ವ ಅಶೋಕ್ ಸಿದ್ದಗೌಡ. ಈ ಕುಟುಂಬಕ್ಕೆ ಅನ್ಯಾಯ ಮಾಡಿದ ಅಧಿಕಾರಿಗಳನ್ನ ತಕ್ಷಣ ಕೆಲಸದಿಂದ ವಜಾಗೊಳಿಸಿ ನೊಂದವರಿಗೆ ನ್ಯಾಯ ಒದಗಿಸಿ ಕೊಡಬೇಕು ಅಂತ ಮಾನ್ಯ ಜಿಲ್ಲಾ ಉಸ್ತುವಾರಿ ಹಾಗೂ ಈ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ಸತೀಶ್ ಜಾರಕಿಹೊಳಿ ಅವರಿಗೆ RK22 News Kannada ವಾಹಿನಿಯ ಪರವಾಗಿ ಮನವಿಯಾಗಿದೆ. ಇದು ನೊಂದವರ ಧ್ವನಿ, ನಮ್ಮ ನಡೆ ಭ್ರಷ್ಟಾಚಾರ ತಡೆ. Doctor Ravi B Kamble, RK22 News Kannada, Hukkeri.
ಸುಮ್ಮನೆ ಐತ್ರಿ ಒಟ್ಟು. ಹೆಂಗಾರ ಮಾಡಿ ಒಟ್ಟು ಬಿಲ್ ತೆಗೆದು ನನಗೆ ಕೊಡಾಕ ಹಚ್ಚ್ರಿ ಒಟ್ಟು. ನನಗೆ ಯಾಕಂದ್ರೆ ನಾನು ರಗತೆಲ್ಲ ಸುಟ್ಟು ಹೋಗೈತ್ರಿ ನಂದು ಒಟ್ಟು.
16 17 ಐತೆ ಸರ್.
ನನಗೆ ಒಟ್ಟು ಹೆಂಗಾರ ಮಾಡಿ ಇದನ್ನ ಒಟ್ಟು ಸರ್ಕಾರದಾರ ಈ ಟಿವಿಯಾರ ಕೂಡಿ ನನಗೆ ಹೆಂಗಾರ ಮಾಡಿ ಒಟ್ಟು ಇದೊಂದು ಪಲಾಟದ ರೊಕ್ಕ ತೆಗೆದು ಕೊಡ್ರಿ ಒಟ್ಟು. ಹುಚ್ಚಿಗೈತೆ ಓಡಾಡಿ ಕೇಸಿನ ಹುಸುರಾಟ ಆಗಿ ಹೋಗೈತ್ರಿ ನಂದು ಒಟ್ಟು. ಕಾಕಾನ ಕೇಳ್ರ ಇಲ್ಲ, ಅವು ಸುಧಾ ನನಗೆ ಅವನ ಮುಂದೆ ಸುಧಾ ಕಣ್ಣೀರು ಹಾಕ್ತೇನ್ರಿ ನಾ ಬಂದಾಗ ನಾನು ಕಾಕಾರ ಅವು.
2016-17ರಾಗ ನಮಗೆ ಪ್ಲಾಟ್ ಅಂತೇಳಿ ಒಂದು ಆರ್ಡರ್ ಕಾಪಿ ಬಂತು ರೀ. ಆರ್ಡರ್ ಕಾಪಿ ಬಂದ ತಕ್ಷಣ ನಮಗೆ ಅದು ಮನೆ ಬೇಡ, ನಾವು ಬಡ್ರದವು, ನಮ್ಗೆ ಕಟ್ಟಕ್ಕೆ ಆಗೋದಿಲ್ಲ, ಮತ್ತು ಇದು ಬ್ಯಾಡ್ರಿ, ನಮ್ಗೆ ಒಬ್ಬ ಮಗ ಅದಾನು, ನಮ್ಗೆ ಇರಾಕೆ ಮನೆ ಐತೆ ಅಂದ್ರಿ. ಆದರೂ ಬಿಡಲಿಲ್ಲ ರೀ ಅವ್ರು. 30,000 ರೂಪಾಯಿ ಕೊಡಂದರು.
ಯಾರ್ರೀ?
PDO ರೀ ಮತ್ತು ಪಂಚಾಯತಿ ಸಿಬ್ಬಂದಿ ರೀ. ಅವ್ರು ಯಾರ್ಯಾರನ್ನೂ ಕರ್ಕೊಂಬರ್ತೀರ, ಅದು ನಮ್ಗೆ ಗೊತ್ತಿಲ್ಲ ರೀ. ಆಮೇಲೆ ಬಂದರು, ಬಂದು ಇಲ್ಲ ನಿಮಗೆ 15 ವರ್ಷ ಇನ್ನು ಮನೆ ಸಿಗಂಗಿಲ್ಲ, ಮತ್ತು ಮನೆ ಕಾಕಾಕ್ ಬರೋದಿಲ್ಲ, ಇದನ್ನ ನೀವು ಕೆಡವು ಕಟ್ಟಿರುತ್ತೆ ಸೆಡ್ ಐತ್ರಿ, ಕಡಿ ಕಟ್ಟಾಕ ಹಚ್ಚರು. ಪಾಯನ್ ಮಟ್ಟ ಫೋಟೋ ತಕೊಂಡ್ರು. ಪಾಯನ್ ಮುಗಿದ ಬಳಿಕ ಅವರು ಪ್ಲಿಂತ್ ಲೆವೆಲ್ ಮುಂದೆ ಅದು ಅವ್ರು ಬರಲಿಲ್ಲ. ಮತ್ತು ಕಟ್ಟಿದೋ ಕಟ್ಟಿದೋ ಅಂತ ಹೇಳಿದ್ರು. ಒಂದು ಸಲ ಸಿಬ್ಬಂದಿ, ಪಂಚಾಯತ್ ಸಿಬ್ಬಂದಿ ಬಂದು ಫೋಟೋ ತಗೊಂಡು GPS ಆಗೈತಿ, ನಾಳೆ ನಿಮ್ಗೆ ರೊಕ್ಕ ಬರ್ತಾವ ಅಂತ ಹೇಳ್ರಿ. ಅಲ್ಲಿ ಆದರೂ ಅದ್ರ 16 17ರಿಂದ ಎರಡನೇ ಸಲ ಅದು 19ನೇ ಇಸ್ವಿಯಾಗ ಹೊಳ್ಳಿ ಬತ್ರಿ ಇಲ್ಲಿ ಮಾರ್ಕಂಡು ಹೊಳ್ಳಿ ರೀ. ಅದು ಯಾವುದೋ ಬೇಡ, ನೀವು ಸಲಾಪ್ ಹಾಕಿ ಕೊಡು ಹಾಕೋ, ಮತ್ತು ನಿನಗೆ 5 ಲಕ್ಷ ರೂಪಾಯಿ ಕೊಡ್ತೋ ಅಂತ ಹೇಳ್ರು. ಅದನ್ನು ಮತ್ತೆ ಅದನ್ನು ತೆಗೆದು ಹೋಗೋದು ಮತ್ತೆ ಸಲಾಪ್ ಹಾಕಿನಿ. ಅದ್ರ ಬಳಕ ಅವ್ರು ಬಂದಿಲ್ಲ ರೀ. ಮತ್ತು ನಮಗೆ ಭಾಳ ತೊಂದರೆ ಆಯ್ತು ರೀ. 8 ಲಕ್ಷ ರೂಪಾಯಿ ನಾನು ಸಾಲ ಮಾಡಿದೇನೆ ರೀ. ಇದು ಎಲ್ಲ ದುಡ್ದು ಹಾಕಿದ್ದೆಲ್ಲ ಅದಕ್ಕಾಗೈತಿ. ಈಗ ನಮ್ದು ವಯಸ್ಸಾತು, ನಮ್ಗೆ ಬಡ್ಡಿ ಕಟ್ಟಕ್ಕೆ ಆಗೋದಿಲ್ಲ ರೀ. ಅವ್ರಿಗೆ ಬೇಕಂದ್ರೆ ನಮ್ದು ಬಸಾಪುರ ಕ್ರೆಡಿಟ್ ಸೊಸೈಟಿಯಾಗ 1 ಎಕರೆ ಹೊಲ ನೋಂದು ಮಾಡಿ ಸಾಲ ತೆಗೆದು ಕೊಟ್ಟಿದ್ದೇನೆ ರೀ 2 ಲಕ್ಷ ರೂಪಾಯಿ. ಅದು ಈಗ 4 ಲಕ್ಷ ರೂಪಾಯಿ ಆಗೈತೆ ರೀ. ತುಂಬ ತಾಕತ್ತಂತೂ ನನ್ನ ಕಡೆ ಇಲ್ಲ, ನಮ್ಮದು ವಯಸ್ಸಾತು ರೀ.
ನಿಮಗೆ ಮನೆ ಬೇಡ ಅಂದ್ರು ಪಂಚಾಯತ್ ಪ್ರೆಷರ್ ಮಾಡಿ.
ಪ್ರೆಷರ್ ಮಾಡಿದಾರೆ, ಅದು ಗೊತ್ತೈತಿ, ಎಲ್ಲರಿಗೂ ಗೊತ್ತೈತಿ. ಅವ್ರ ಸಿಬ್ಬಂದಿ ಗೊತ್ತೈತಿ, PDO ಗೊತ್ತೈತಿ. ದಿನ ರೊಕ್ಕಗಂತ ಬರ್ತಿದ್ರು ಅವ್ರು.
ಹ್ಞೂ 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 ಪೈಲಾಕ ಎಷ್ಟು?
ಅವ್ರು ಯಾರು ಸಿಬ್ಬಂದಿ ಅವ್ರ ಇಬ್ಬರದ್ದು ಪರಿಚಯ ಐತ್ರಿ. ಆ GPS ಮಾಡೋ ನನ್ಗೆ ಪರಿಚಯ ಹಾಕಿಲ್ಲ ರೀ.
ಹ್ಞೂ ಹ್ಞೂ
ಅವ್ರು ಯಾರನ್ನೂ ಕರ್ಕೊಂಬರ್ತಿರೋ, ಅವ್ರು ಬಾ ಮತ್ತೊಬ್ರು ಏನು ಕರ್ಕೊಂಬರ್ತೀರೋ, ಅವ್ರೇನು ಹೇಳ್ತಿದ್ರಿ, ಅವ್ರು PDO ನನಗೆ ಬಟ್ ಕೊಡುವರು, ನಿಮ್ಮ GPS ಆಗೋತು, ನೀವು ಅಲ್ಲೇ ಹೋಗ್ರಿ ಅಂದ್ರೆ ಅವ್ರು ಇಲ್ಲೇ ಅಗಿದಾಗಿರ್ತಾರೆ. ಅವ್ರ ಮನೆ PDO ಹೋದ್ರಿ, ಹೋಗಿ ಭೇಟಿಯಾಗಿ ಬಂದ್ರಿ. ಇಷ್ಟು ನಮ್ಮ ಸಮಸ್ಯೆ ಐತಿ, ದಯವಿಟ್ಟು ಸರ್ಕಾರ ಇದನ್ನೊಂದು ಮಾಡಿಸ್ಕೊಡಕ್ಕೆ ನಾವು ಮನವಿ ಮಾಡ್ಕೊತೀವಿ.
ಓಕೆ.
ಎಲ್ಲಿ ಬೇಕಾದ ಇಲ್ಲೆಲ್ಲ ಲಂಚ ತಗೋತ ಒಂದು ಏನು ಬೇಕಾದ್ ಮಾಡಿದಾನು. ನಮಗೆ ಮಾತ್ರ ರೊಕ್ಕ ಒಯ್ಯೋ ಹಂಗೆ ಓರ್ ಕರೆ ನಮ್ಮ ಮನೆ ಮಾಡಿ ಕೊಟ್ಟಿಲ್ರಿ. ಮತ್ತು ಅಲ್ಲೋಲ್ ಕಲ್ಲೋಲ್ ಮಾಡ್ತಾರೆ. ಒಟ್ಟು ಬಸಾಪುರ ಪಂಚಾಯತ್ಯಾರ ರೊಕ್ಕ ತಿಂದಂದು ಏನೆಲ್ಲ ಮಾಡತ್ತಾರೋ. ನನಗೆ ಮಾತ್ರ ಭಾಳ ಅನ್ಯಾಯ ಆಗೈತ್ರಿ. ಒಟ್ಟು ಇದನ್ನು ಸರ್ಕಾರದಾರ ಮತ್ತು ಈ ಟಿವಿಯಾರ ಕೂಡಿ ಕೇಸಿಂದ ನನಗೆ ಅನ್ಯಾಯ. ಒಟ್ಟು ನನಗೆ ರೊಕ್ಕ ಬರುವಂಗೆ ಮಾಡ್ಬೇಕ್ರಿ. ಮತ್ತು ನಾ ಇದಕ್ಕೆ ಹೋಗ್ತಾನ್ರಿ, ಕೆರೆ ತೆಗೆದಕ್ಕೂ ಹೋಗ್ಕೊನು. ಮತ್ತು ಈ ಗೃಹಲಕ್ಷ್ಮಿ ರೊಕ್ಕ ರೀ, ಮಂದೆಲ್ಲ ಬಂಗಾರಗಳು ಮಾಡಿಸ್ಕೊಂಡಾರ. ನಾ ಮಾತ್ರ ರೀ ಬಡ್ಡಿನ ತುಂಬಾತನ್ರಿ. ಒಟ್ಟು ನನಗೆ ಒಟ್ಟು ಹೆಂಗಾರ ಮಾಡಿ ನನಗೆ ಅಕ್ಕಿ ಬರ್ತಾವ್ರಿ, ಅವನ್ನ ತಿನ್ಕೋತ ನೋಡಿ. ನಮಗೆ ಹೊಲಾನು ಭಾಳ ಇಲ್ರಿ. ಎಲ್ಲಾರು 1 ಎಕರೆ ಮಾರಿ ಕೇಸಿಂದ ಬ್ಯಾಂಕಿಂದ ಸಾಲ ಹರಿಬೇಕಂದ್ರೆ ನನಗೆ ಆಗವಾತ್ರಿ. ಒಟ್ಟು ನನ್ನ ಹೆಸ್ರಲ್ಲೂ ಲೋನ್ ಐತ್ರಿ. ಬೇಕಾರೆ ನಿಮಗೆ ನಾ ಸರ್ಕಾರಕ್ಕೆ ಅದನ್ನು ನಾ ತೋರಿಸ್ಕೊಡ್ತೇನೆ ರೀ, ನನ್ನ ಹೆಸರಲ್ಲೇ ಲೋನ್ ಇದ್ದದ್ರಿ. ಹೆಂಗಾರ ಮಾಡಿರಿ, ನನಗೆ ಒಟ್ಟು ಅದ್ರಾಗನ ನಾ ಕೊರಗಾಕತ್ತನ್ರಿ. ಬಸಾಪುರ ಪಂಚಾಯತ್ಯಾರ ನಾನು ಕೊರಗುವಂಗೆ ಮಾಡಿದಾರು. ಹುಚ್ಚಿಗೈತೆ ಹುಕ್ಕೇರಿಗೆ ಹೋಗಿ ಬಂದನ್ರಿ ನಾ. ಶಿವಗೌಡನ ನಾಲ್ಕೈದು ಸಲ ನಾ ಗಾಡಿ ತರ್ತೇವೆ ಕೇಳೋಣ, ಯಾ ಆಗ್ತೈತಿ ಕೊಂಡವ ನಿಂದ, ಆಗ್ತೈತಿ ಕೊಂಡವ ಅಂತಾನು. ನನ್ನ ಹಿಂಬಾಲಿ ಇದ್ದದ್ದು ಪಲಾಟ್ ರೊಕ್ಕ ಎಲ್ಲ ತೆಗ್ದಾರ. ನಂದು ಒಬ್ಬಾಕಿದ ಮಾತ್ರ ಕೋಟಿ ಗಂಟ್ಲೆ ಮಂದಿದೆಲ್ಲ ತೆಗ್ಯಾತಾರ. ನಂದು ಮಾತ್ರ ನಂದು ಒಟ್ಟು ಪಲಾಟ್ ರೊಕ್ಕ 1 ರೂಪಾಯಿ ದುಡ್ಡು ಬರುವಾತ್ರಿ. ನಾ ಅಂಥದ್ದು ನಾ ಏನು ಸರ್ಕಾರಕ್ಕೆ ಅನ್ಯಾಯ ಮಾಡಿದನ್ರಿ. ನನ್ನ ಕಣ್ಣೀರ ಕೂಳ್ ನಾ ಕೂಡ್ಸಿ ತಿನ್ನತನು. ಇದನ್ನೊಂದು ಒಟ್ಟು ಹೆಂಗಾರ ಮಾಡಿರಿ, ನನಗೆ ಟಿವಿಯಾರ ಸರ್ಕಾರದಾರ ಕೂಡ್ರಿ, ನನಗೆ ಒಟ್ಟು ಇದನ್ನೊಂದು ಮನೆ ಈ ರೊಕ್ಕ ಬರುವಂಗಟ್ ಮಾಡಿಕೊಡ್ರಿ. ಅವ್ರು ನೆನೆಸಿರಿ, ಸಾಲ ಹರ್ಕೊಂಡ್ರಿ. ನಾ ಖಾರ ರೊಟ್ಟಿ ತಿನ್ನುವ ಲೆಕ್ಕ ಒಟ್ಟು ಸಾಲ ಹರ್ಕೋತೇನ್ರಿ. ಒಟ್ಟು ನನ್ನ ತಲೆ ಮ್ಯಾಗ ಸಾಲ ಐತ್ರಿ. ಇರಾವ ಒಬ್ಬ ಮಗ ಇದ್ರೆ ನಾ ಅವ್ನ ಇನ್ನೂ ಮದುವೆನೂ ಮಾಡಿಲ್ರಿ. ಯಾಕಂದ್ರೆ ಈ ಪಲಾಟ್ ಸರಿಗ್ ಐತ್ರಿ, ನಾ ಕೊರಗಾಕತ್ತನ್ರಿ. ಒಟ್ಟು ಈ ಸಾಲ ಹರಿಲ್ಪ ನಿನ್ನ ಮದುವೆ ಮಾಡ್ತಾನಂತನ್ರಿ. ಆ ಸಾಲ ನನ್ನ ಪಲಾಟ್ ಬಂದು ನನ್ನ ಕೈಗೆ ಹತ್ತವಾತ್ರಿ ರೊಕ್ಕ. ನಾ ಅವನಿಂದ ಅವ್ನ ಮದ್ವೆ ಮಾಡಿಲ್ರಿ. ಒಟ್ಟು ಹೆಂಗಾರ ಮಾಡಿರಿ, ನನಗೆ ಈ ಬಡ್ಡಿದ ರೊಕ್ಕ ನನಗೆ ಒಟ್ಟು ತೀರ್ಸು ಹಂಗೆ ಮಾಡ್ರಿ. ಒಟ್ಟು ನಿಮ್ಮ ಕೈ ಮುಗಿತನ್ರಿ, ಒಟ್ಟು ಕಾಲು ಬೀಳ್ತನ್ರಿ. ನಿಮ್ಮ ತಂಗಿ ಅಂತ ತಿಳಿದ ಕೇಸಿಂದ ನನಗೆ ಒಟ್ಟು ದುಡ್ಡು ಬರುವಂಗೆ ಮಾಡ್ರಿ ಒಟ್ಟು ರೀ.
ಆಮೇಲೆ ಎರಡನೇದಾಗಿ ರೀ, ಅದು ಬಾಳವ್ವ ಪ್ರಕಾಶ್ ಸಿದ್ದಗೌಡ್ರ ಅಂತೇಳಿ ನಮ್ಮ ತಮ್ಮನ ಹೆಂಡ್ತಿ ಐತಿ. ಅದು ಇರೋದು ಬಸಾಪುರ ಅವ್ರ ಪಾಪರ್ ರೀ. ಶಿವರೂರದಾಗಿನ ಮನೆ ಫೋಟೋ ತೆಗೆದು ಅವ್ರ ಹೆಸರಲ್ಲೇ ಈಗ 80,000 ರೂಪಾಯಿ ರಿಲೀಸ್ ಆಗಿದಾವೆ ರೀ. ಇದು ಈ ಪ್ಲಾಟ ಆ ಪ್ಲಾಟ ಒಂದೇ ದಿವಸ ಫೈಲ್ ಮೇಲೆ ಇದ್ದವ್ರವ. ಅವ್ರದ್ದು ಸಹಿ ಮಾಡಿ ರೊಕ್ಕ ಅವತ್ತೇ ಜಮಾ ಅದಾವ ರೀ KVG ಬ್ಯಾಂಕಿಗೆ. ಎರಡನೇದು ನಮ್ದು ಆಗಲಿಲ್ಲ ರೀ. ಇವತ್ತಿನವರೆಗೂ ನಮ್ಗೆ 10 ರೂಪಾಯಿ ಬಂದಿಲ್ಲ.
ಅಂದ್ರೆ ಬೇರೆ ಊರ್ದವ್ರಿಗೆ ಮಾಡಿದ್ರು
ಮಾಡಿದಾರೋ. ಆ ಹೆಣ್ಮಗಳು ನಮ್ಮ ತಮ್ಮನ ಹೆಂಡ್ತಿದ್ರು, ಆಕೆ ಬಸಾಪುರ ಪ್ರಾಪರ್ ರೀ. ಅಲ್ಲಿ ಶಿವರೂರಾಗಿನ ಮನೆ ಫೋಟೋ, ಆ ಮನಿನೂ ಬೇಕಂದ್ರೆ ತೋರಿಸ್ತಾನೆ ರೀ. ಆ ಮನೆ ಮಾಲಕರು ಇವ್ರ ಈಗ ಏನು ಕೊಡ್ತಾರೆ ಇವ್ರು.
ಅಂದ್ರೆ ನಿಮ್ಮ ಪ್ರಕಾರ ನಿಮ್ಮ ಬಸಾಪುರ ಪಂಚಾಯತಿ ದುಡ್ಡು ಕೊಟ್ರೆ ಏನು ಬೇಕಾದ್ ಮಾಡ್ತಾರೆ?
ಮಾಡ್ತಾರೆ, 100ಕ್ಕೆ 100. ನಾ 8 ವರ್ಷದಿಂದ ಅನುಭವಿಸತ್ತೇನೆ ರೀ ಇದು. ಈಗೂ ನಿನ್ನೆ ಹೋಗಿ ಈಗಿನ ಚರ್ಮನ್ ಕೇಳಿ, ನಿಂದು ಆಗಂಗಿಲ್ಲಪ್ಪ ಅಂತಂದ್ರು. ಸುವರ್ಣ ಸೌಧಕ್ಕೆ ಹೋಗ್ತವ್ರಿ ಅಧಿವೇಶನಕ್ಕೆ, ನಾ ಅಲ್ಲಿ ಬೇಡ, ನೀ ಯಾವ ಹೇಳ್ತಿ ಹೇಳೋಗಂದ. ಶಿವಗೌಡಗೂ ಫೋನ್ ಹಚ್ಚಿ ಕೇಳಿದ್ವು, ಟಿವಿಯಾರ್ಗೆ ಹೇಳತ್ತವಪ್ಪ ನೀ ಹೇಳೋಗ್ರಿ ಅಂದ್ರು. PDOಗಳ ಯಜಮಾನ್ರಿಗೂ ನಾನು, ಅವರು ದೇಶಪಾಂಡೆ ಅಂತೇಳಿ ಯಜಮಾನ್ರು ಸರ್ ಅದಾರ, ಅವ್ರು ಹೈಸ್ಕೂಲ್ ಮಾಸ್ತರ, ಅವ್ರಿಗೂ ನೀನು ಸಂಜೆಗಡೆ ಕಾಲ್ ಮಾಡಿ, ನೀವು ಸರ್ ನಾವು ಹಿಂಗೆ ನಿಮ್ಮ ಮೇಡಮ್ ಇದ್ದಾಗ ನಮಗೆ ಅನ್ಯಾಯ ಆಗೈತಿ, ಮತ್ತು ಹೆಂಗಾರ ಅಂತ ಕೇಳಿ, ನೀವು ಕೊಡಮರ ಕೊಡೋಕಪ್ಪ ಅಂತ ಅವರು ಅಂದರು.
ಎಷ್ಟು ರಿಕ್ವೆಸ್ಟ್ ಐತ್ರಿ ಸರ್ಕಾರಕ್ಕೆ, ನಾವು ಇನ್ನು ನಮಗೆ ಮನೆಯಿಂದ ನಮ್ದೊಂದು 7-8 ಲಕ್ಷ ರೂಪಾಯಿ ಸಾಲ ಮಾಡ್ಕೊಂಡು ಅದನ್ನು ಸ್ವಲ್ಪ ದಯವಿಟ್ಟು ಕೊಡಿಸೋ ವ್ಯವಸ್ಥೆ ಮಾಡಿಕೊಡ್ರಿ.
ನಾವು ಯಾವ ಧರ್ಮದ ವಿರೋಧಿ ಅಲ್ಲ. ನಾವು ರಾಜಕೀಯ ಪಕ್ಷದ ರಾಜಕಾರಣಿಗಳ ಕೈಗೊಂಬೆ ಅಂತೂ ಮೊದಲೇ ಅಲ್ಲ. ಭ್ರಷ್ಟಾಚಾರ ವಿರೋಧಿಸುವುದೇ ನಮ್ಮ ವಾಹಿನಿಯ ಮುಖ್ಯ ಧ್ಯೇಯ. ಕಾನೂನಿನ ಚೌಕಟ್ಟಿನಲ್ಲಿ ನಮ್ಮ ಸುದ್ದಿ. ಯಾರು ಮಾಡದೇ ಇರುವ ಸುದ್ದಿ ನಿರ್ಭಯವಾಗಿ ನಮ್ಮ ವಾಹಿನಿಯಲ್ಲಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.